ಓಂ ಶಾಂತಿ. ಮುರಳಿಯ ದಿನಾಂಕ 30/8/2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮಗೆ ಖುಷಿ ಆಗಬೇಕು. ದುಃಖ ದೂರ ಮಾಡುವಂತಹ ತಂದೆ ನಮ್ಮನ್ನು ಸುಖಧಾಮದಲ್ಲಿ ಕರೆದುಕೊಂಡು ಹೋಗಲು ಬಂದಿದ್ದಾರೆ ಎಂದು. ನಾವು ಸ್ವರ್ಗದ ದೇವಿ ದೇವತೆಗಳು ಆಗುವವರಿದ್ದೇವೆ. ಪ್ರಶ್ನೆ: ಮಕ್ಕಳ ಯಾವ ಸ್ಥಿತಿಯನ್ನು ನೋಡುತ್ತಿದ್ದರೂ ತಂದೆಗೆ ಚಿಂತೆ ಆಗುವುದಿಲ್ಲ ಏಕೆ? ಉತ್ತರ: ಕೆಲವು ಮಕ್ಕಳು ಫಸ್ಟ್ ಕ್ಲಾಸ್ ಸುಗಂಧಭರಿತ ಹೂಗಳಾಗಿದ್ದಾರೆ. ಇನ್ನು ಕೆಲವರಲ್ಲಿ ಕಿಂಚಿತ್ತೂ ಸುಗಂಧವೇ ಇಲ್ಲ. ಕೆಲವರ ಅವಸ್ಥೆ ತುಂಬ ಚೆನ್ನಾಗಿ ಇರುತ್ತದೆ. ಕೆಲವರು ಮಾಯೆಯ ಬಿರುಗಾಳಿಗಳಿಗೆ ಸೋಲುತ್ತಾರೆ. ಇದೆಲ್ಲವನ್ನ ನೋಡುತ್ತಿದ್ದರೂ ಸಹ ತಂದೆಗೆ ಚಿಂತೆ ಆಗುವುದಿಲ್ಲ. ಏಕೆಂದರೆ ತಂದೆಗೆ ಗೊತ್ತಿದೆ, ಸತ್ಯಯುಗದ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಮತ್ತೆಯೂ ಸಹ ತಂದೆ ಶಿಕ್ಷಣ ಕೊಡುತ್ತಾರೆ. ಮಕ್ಕಳೇ, ಸಾಧ್ಯವಾದಷ್ಟು ನೆನಪಿನಲ್ಲಿ ಇರಿ, ಮಾಯೆಯ ಬಿರುಗಾಳಿಗಳಿಗೆ ಹೆದರಬೇಡಿ. ಓಂ ಶಾಂತಿ. ಮಧುರಾತಿ ಮಧುರ ಬೇಹದ್ದಿನ ತಂದೆ ಮಧುರಾತಿ ಮಧುರ ಮಕ್ಕಳಿಗೆ ಕುಳಿತು ತಿಳಿಸುತ್ತಾರೆ. ಇದಂತೂ ತಿಳಿದುಕೊಂಡಿದ್ದೀರಾ ಅಲ್ವಾ? ಬಹಳ ಮಧುರಾತಿ ಮಧುರವಾಗಿರುವವರು ತಂದೆಯಾಗಿದ್ದಾರೆ. ಮತ್ತೆ ಶಿಕ್ಷಣ ಕೊಡುವ ಶಿಕ್ಷಕರು ಸಹ ಶಿವ ತಂದೆ ಬಹಳ ಮಧುರವಾಗಿದ್ದಾರೆ. ಇಲ್ಲಿ ತಾವು ಯಾವಾಗ ಕುಳಿತುಕೊಳ್ಳುತ್ತೀರಾ ಇದು ನೆನಪಾಗಬೇಕು. ಬಹಳ ಮಧುರಾತಿ ಮಧುರ ತಂದೆಯಾಗಿದ್ದಾರೆ, ಅವರಿಂದ ಸ್ವರ್ಗದ ಆಸ್ತಿ ಸಿಗುವುದು. ಇಲ್ಲಂತೂ ವೇಶ್ಯಾಲಯದಲ್ಲಿ ಕುಳಿತಿದ್ದೀರಾ, ಎಷ್ಟು ಮಧುರ ತಂದೆಯಿದ್ದಾರೆ. ಮನಸ್ಸು ಖುಷಿಯಲ್ಲಿ, ಆ ಒಂದು ಖುಷಿ ತಮ್ಮ ಮನಸ್ಸಿನಲ್ಲಿ ಆಗಬೇಕು. ತಂದೆ ನಮಗೆ ಅರ್ಧ ಕಲ್ಪಕ್ಕಾಗಿ ಸುಖಧಾಮದಲ್ಲಿ ಕರೆದುಕೊಂಡು ಹೋಗುತ್ತಾರೆ, ದುಃಖವನ್ನು ದೂರ ಮಾಡುವವರಾಗಿದ್ದಾರೆ. ಒಂದಂತೂ ಅಂತಹ ತಂದೆಯಾಗಿದ್ದಾರೆ, ಮತ್ತೆ ತಂದೆ ಶಿಕ್ಷಕರು ಆಗಿದ್ದಾರೆ. ಪೂರ್ತಿ ಸೃಷ್ಟಿಚಕ್ರದ ರಹಸ್ಯವನ್ನ ತಿಳಿಸುತ್ತಾರೆ. ಮತ್ತಾರೂ ಸಹ ಇದನ್ನು ಹೇಳಲು ಸಾಧ್ಯವಿಲ್ಲ. ಈ ಚಕ್ರ ಹೇಗೆ ಸುತ್ತುತ್ತದೆ, 84 ಜನ್ಮ ಹೇಗೆ ಪಡೆದುಕೊಳ್ಳುತ್ತೇವೆ, ಇದು ಪೂರ್ತಿ ಜ್ಞಾನ ತಂದೆ ತಿಳಿಸುತ್ತಾರೆ. ಮತ್ತೆ ಜೊತೆಯಲ್ಲಿಯೂ ಕೂಡ ಕರೆದುಕೊಂಡು ಹೋಗುತ್ತಾರೆ. ಇಲ್ಲಂತೂ ಇರಬೇಕಾಗಿಲ್ಲ, ಎಲ್ಲ ಆತ್ಮರನ್ನ ತಂದೆ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಬಾಕಿ ಸ್ವಲ್ಪ ದಿನಗಳಿವೆ. ಹೇಳಲಾಗತ್ತೆ ಬಹಳಷ್ಟು ಕಳೆದು ಹೋಗಿದೆ, ಸ್ವಲ್ಪ ಉಳಿದಿದೆ ಎಂದು. ಬಾಕಿ ಸ್ವಲ್ಪ ಸಮಯವಿದೆ. ಅದಕ್ಕಾಗಿ ಬೇಗ ಬೇಗ ನನ್ನನ್ನು ನೆನಪು ಮಾಡಿದ್ದೆ ಆದರೆ ನಿಮ್ಮ ಜನ್ಮ ಜನ್ಮಾಂತರದ ಪಾಪದ ಹೊರೆ ಏನು ಜಮಾ ಆಗಿದೆ ಅದು ಸಮಾಪ್ತಿಯಾಗುವುದು. ಬಲೆ ಮಾಯೆಯ ಯುದ್ಧ ನಡೆಯುತ್ತದೆ. ತಂದೆಯನ್ನು ನೆನಪು ಮಾಡುವುದರಿಂದ ಮಾಯೆ ದೂರ ಮಾಡುತ್ತೆ, ನೆನಪು ಮಾಡಲಿಕ್ಕೆ ಬಿಡುವುದಿಲ್ಲ.
ಇದನ್ನು ಸಹ ತಂದೆ ಹೇಳುತ್ತಾ ಇದ್ದಾರೆ. ಅದಕ್ಕಾಗಿ ಎಂದಿಗೂ ವಿಚಾರ ಮಾಡಬಾರದು. ಎಷ್ಟೇ ಸಂಕಲ್ಪ ವಿಕಲ್ಪ ಬಿರುಗಾಳಿಗಳೇ ಬರಲಿ, ಪೂರ್ತಿ ರಾತ್ರಿ ಸಂಕಲ್ಪಗಳಲ್ಲಿ ನಿದ್ದೆಯೇ ಕಳೆದು ಹೋಗಲಿ, ನಿದ್ದೆನೇ ಬರದಂತಾಗಲಿ, ಆದರೂ ಸಹ ತಾವು ಹೆದರಬಾರದು. ಬಹಳ ಬಲಶಾಲಿಗಳಾಗಿರಬೇಕು. ಬಾಬಾ ಹೇಳ್ತಾ ಇದ್ದಾರೆ, ಅವಶ್ಯವಾಗಿ ಮಾಯೆ ಬರುತ್ತೆ, ಸ್ವಪ್ನಗಳು ಬರುತ್ತೆ, ಸಂಕಲ್ಪಗಳು ಬರುತ್ತೆ. ಈ ಎಲ್ಲ ಮಾತುಗಳಲ್ಲಿ ಹೆದರಬಾರದು. ಯುದ್ಧದ ಮೈದಾನ ಅಲ್ವಾ, ಇದೆಲ್ಲ ವಿನಾಶ ಆಗತ್ತೆ. ತಾವು ಯುದ್ಧ ಮಾಡುತ್ತೀರಾ ಮಾಯೆಯನ್ನು ಗೆಲ್ಲಲು. ಬಾಕಿ ಇದರಲ್ಲಿ ಶ್ವಾಸವನ್ನ ನಿಲ್ಲಿಸುವ ಅವಶ್ಯಕತೆ ಇಲ್ಲ. ಆತ್ಮ ಯಾವಾಗ ಶರೀರದಲ್ಲಿ ಇರುತ್ತೆ ಆಗ ಶ್ವಾಸ ನಡೆಯುತ್ತೆ. ಇದರಲ್ಲಿ ಶ್ವಾಸ ಬಂದ್ ಮಾಡುವ ಪ್ರಯತ್ನವನ್ನ ಮಾಡಬಾರದು. ಹಠಯೋಗದಲ್ಲಿ ಎಷ್ಟು ಕಷ್ಟಪಡುತ್ತಾರೆ. ಬಾಬರವರಿಗೆ ಅನುಭವವಿದೆ, ಸ್ವಲ್ಪ ಸ್ವಲ್ಪ ಕಲಿತಾ ಇದ್ರು. ಆದ್ರೆ ಪುರ್ಸತ್ತು ಬೇಕಲ್ವಾ? ಬಾಬರವರಿಗೆ ಟೈಮ್ ಇರ್ತಾ ಇರ್ಲಿಲ್ಲ, ಬಹಳ ವ್ಯಸ್ತವಾಗಿರ್ತಾ ಇದ್ರು. ಹೇಗೆ ಈ ಕಾಲದಲ್ಲಿ ಹೊರಗಿನವರು ತಮ್ಗೆ ಹೇಳ್ತಾರಲ್ವ, ನೀವ್ ಹೇಳೋ ಜ್ಞಾನ ತುಂಬಾ ಚೆನ್ನಾಗಿದೆ, ಆದ್ರೆ ಪುರ್ಸತ್ತಿಲ್ಲ, ಇಷ್ಟೆಲ್ಲ ಕೆಲಸ ಕಾರ್ಯಗಳಿದೆ, ಅದಿದೆ ಇದಿದೆ ಅಂತ ಹೇಳ್ತಾರೆ. ತಮಗೆ ಬಾಬಾ ಹೇಳ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಒಂದಂತೂ ತಂದೆಯನ್ನ ನೆನಪು ಮಾಡಿ ಮತ್ತು ಚಕ್ರವನ್ನು ನೆನಪು ಮಾಡಿ. ಇದೇನ್ ಕಷ್ಟನಾ? ಸತ್ಯಯುಗ ತ್ರೇತಾಯುಗದಲ್ಲಿ ಇವರ ರಾಜ್ಯ ಇತ್ತು, ದೇವಿ ದೇವತೆಗಳ ರಾಜ್ಯ. ಅನಂತರ ಇಸ್ಲಾಮಿ ಬೌದ್ಧ ಇವರೆಲ್ಲ ಬಂದ್ರು, ತಮ್ಮ ವೃದ್ಧಿ ಮಾಡಿಕೊಂಡ್ರು, ತಮ್ಮ ಧರ್ಮ ಸ್ಥಾಪನೆ ಮಾಡಿದ್ರು. ದೇವಿ ದೇವತೆಗಳು ತಮ್ಮ ಧರ್ಮವನ್ನೇ ಮರೆತಿದ್ದಾರೆ. ತಮ್ಮನ್ನು ತಾವು ದೇವತೆಗಳೆಂದು ಹೇಳಿಕೊಳ್ಳುವುದಿಲ್ಲ, ಏಕೆಂದರೆ ಅಪವಿತ್ರರಾಗಿದ್ದಾರೆ. ದೇವತೆಗಳಂತೂ ಪವಿತ್ರವಾಗಿದ್ದರು. ಡ್ರಾಮಾ ಪ್ಲಾನ್ ಅನುಸಾರವಾಗಿ ಹಿಂದೂಗಳು ಅಂತ ಹೇಳ್ಕೊಳ್ಳೋಕ್ಕೆ ಶುರು ಮಾಡಿದ್ರು. ವಾಸ್ತವದಲ್ಲಿ ಹಿಂದೂ ಧರ್ಮ ಅಂತೂ ಇಲ್ವೇ ಇಲ್ಲ. ಹಿಂದೂಸ್ತಾನದ ಹೆಸರು ಸಹ ನಂತರ ಬಂದಿದ್ದು. ಅಸಲಿ ಹೆಸರಾಗಿದೆ ಭಾರತ. ಹೇಳ್ತಾರೆ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಬಿಟ್ಟು. ಹಿಂದೂಸ್ತಾನದ ಮಾತೆಯರಿಗೆ ಹೇಳಲ್ಲ, ಭಾರತದ ಮಾತೆಯರಿಗೆ ಜೈ ಅಂತ ಹೇಳ್ತಾರೆ. ಭಾರತದಲ್ಲಿಯೇ ಈ ದೇವಿ ದೇವತೆಗಳ ರಾಜ್ಯವಿತ್ತು. ಭಾರತದ ಮಹಿಮೆ ಮಾಡ್ತಾರೆ ಅಂದಾಗ ತಂದೆ ಮಕ್ಕಳಿಗೆ ಕಲಿಸುತ್ತಿದ್ದಾರೆ. ತಂದೆಯನ್ನು ಹೇಗೆ ನೆನಪು ಮಾಡಬೇಕು? ತಂದೆ ಬಂದಿರುವುದೇ ನಮ್ಮನ್ನು ಮನೆಗೆ ಕರೆದುಕೊಂಡು ಹೋಗಲು. ಯಾರನ್ನ? ಆತ್ಮರನ್ನು. ತಾವು ಎಷ್ಟೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರಾ ಅಷ್ಟು ತಾವು ಪವಿತ್ರರಾಗುತ್ತೀರಾ. ಪವಿತ್ರರಾಗುತ್ತಾ ಹೋಗುತ್ತೀರಾ ಅಂದಾಗ ಶಿಕ್ಷೆಗಳನ್ನು ಅನುಭವಿಸುವುದಿಲ್ಲ. ಒಂದು ವೇಳೆ ಶಿಕ್ಷೆಗಳನ್ನು ಅನುಭವಿಸಿದರೆ ಪದವಿ ಕಡಿಮೆ ಆಗುವುದು. ಆದ್ದರಿಂದ ಎಷ್ಟೆಷ್ಟು ನೆನಪು ಮಾಡುತ್ತೀರಾ ಅಷ್ಟು ವಿಕರ್ಮಗಳು ವಿನಾಶವಾಗುತ್ತವೆ. ಬಹಳಷ್ಟು ಜನ ಮಕ್ಕಳು ನೆನಪೇ ಮಾಡುವುದಿಲ್ಲ, ಬೇಜಾರಾಗಿ ಬಿಟ್ಟು ಬಿಡುತ್ತಾರೆ, ಯುದ್ಧ ಮಾಡುವುದೇ ಇಲ್ಲ ಅಂತಹವರು ಇದ್ದಾರೆ. ತಿಳಿಸಲಾಗತ್ತೆ ರಾಜಧಾನಿ ಸ್ಥಾಪನೆ ಆಗಬೇಕಾಗತ್ತೆ.
ನಾಪಾಸು ಫೇಲು ಕೂಡ ಬಹಳಷ್ಟು ಜನ ಆಗ್ತಾರೆ. ಬಡ ಪ್ರಜೆಗಳು ಸಹ ಬೇಕು ಅಲ್ವಾ? ಬಲೆ ಅಲ್ಲಿ ದುಃಖ ಇರುವುದಿಲ್ಲ ಸತ್ಯಯುಗದಲ್ಲಿ. ಆದರೆ ಬಡವರು ಶ್ರೀಮಂತರು ಇದು ಪ್ರತಿ ಪರಿಸ್ಥಿತಿಯಲ್ಲೂ ಇದ್ದೇ ಇರುತ್ತೆ. ರಾಜರ ಪದವಿಯಲ್ಲಿ, ಪ್ರಜೆಗಳ ಪದವಿಯಲ್ಲಿ, ದಾಸದಾಸಿಯರ ಪದವಿಯಲ್ಲಿ ಈ ಅಂತರ ಅಂತೂ ಇದ್ದೇ ಇರತ್ತೆ. ಇದಾಗಿದೆ ಕಲಿಯುಗ. ಇಲ್ಲಿ ಶ್ರೀಮಂತರು ಬಡವರು ಎಲ್ಲರೂ ದುಃಖವನ್ನ ಭೋಗಿಸುತ್ತಿದ್ದಾರೆ. ಅಲ್ಲಿ ಇಬ್ಬರು ಸುಖಿಗಳಾಗಿ ಇರುತ್ತಾರೆ. ಆದರೆ ಬಡವರು ಶ್ರೀಮಂತರು ಎಂಬ ಅನುಭವ ಅಂತೂ ಆಗತ್ತೆ, ದುಃಖದ ಹೆಸರಿರುವುದಿಲ್ಲ. ಬಾಕಿ ನಂಬರ್ ವಾರಂತೂ ಇದ್ದೇ ಇರುತ್ತಾರೆ. ಯಾರು ರೋಗಿಗಳಾಗುವುದಿಲ್ಲ. ಆಯುಷ್ಯು ಬಹಳಷ್ಟು ಇರತ್ತೆ. ಈ ದುಃಖಧಾಮವನ್ನು ಮರೆತಿರುತ್ತೀರಾ. ಸತ್ಯಯುಗದಲ್ಲಿ ನಿಮಗೆ ದುಃಖದ ನೆನಪು ಇರುವುದಿಲ್ಲ. ದುಃಖಧಾಮ ಸುಖಧಾಮದ ನೆನಪು ಈಗ ತಂದೆ ಮಾಡಿಸುತ್ತಿದ್ದಾರೆ. ಮನುಷ್ಯರು ಹೇಳುತ್ತಾರೆ ಸ್ವರ್ಗವಿತ್ತು, ಆದರೆ ಯಾವಾಗ ಇತ್ತು, ಹೇಗೆ ಇತ್ತು ಏನೂ ತಿಳಿದುಕೊಂಡಿಲ್ಲ. ಲಕ್ಷಾಂತರ ವರ್ಷಗಳ ಮಾತಾಯಿತೆಂದರೆ ಯಾರಿಗೂ ನೆನಪು ಇರುವುದಿಲ್ಲ. ತಂದೆ ಹೇಳುತ್ತಾರೆ, ನಿನ್ನೆ ಸತ್ಯಯುಗದಲ್ಲಿ ನಿಮಗೆ ಸುಖವಿತ್ತು, ಮತ್ತೆ ನಾಳೆ ಸುಖ ಇರುತ್ತೆ. ಇಲ್ಲಿ ಕುಳಿತುಕೊಂಡಾಗ ತಂದೆ ಹೂಗಳನ್ನು ನೋಡುತ್ತಾರೆ, ಅಂದ್ರೆ ಒಳ್ಳೊಳ್ಳೆ ಮಕ್ಕಳನ್ನ ನೋಡ್ತಾರೆ. ಇವರು ಒಳ್ಳೆಯ ಹೂಗಳು, ಇವರು ಈ ಪ್ರಕಾರದ ಪರಿಶ್ರಮ ಪಡ್ತಾರೆ ಎಂದು. ಇವರು ಸ್ಥಿರವಾಗಿ ಇರುವುದಿಲ್ಲ, ಇವರು ಕಲ್ಲು ಬುದ್ಧಿ ಉಳ್ಳವರು. ಇದೆಲ್ಲ ತಂದೆ ನೋಡ್ತಾರೆ. ತಂದೆಗೆ ಯಾವುದೇ ಮಾತಿನ ಚಿಂತೆ ಆಗುವುದಿಲ್ಲ. ತಿಳ್ಕೊಳ್ತಾರೆ ಮಕ್ಕಳು ಬೇಗ ವಿದ್ಯಾಭ್ಯಾಸ ಮಾಡಿ ಶ್ರೀಮಂತರಾಗಬೇಕು, ಬೇಗ ಮಕ್ಕಳಿಗೆ ಓದಿಸ್ಬೇಕು ಅಂತ ತಿಳ್ಕೊಳ್ತಾರೆ. ಮಕ್ಕಳು ಸಹ ತಯಾರಾಗಬೇಕಲ್ವಾ? ಆದರೆ ಬೇಗ ಓದಿ ಬುದ್ಧಿವಂತರಾಗಿ ಮತ್ತಷ್ಟು ಮುಂದುವರಿಬೇಕು, ಓದಬೇಕು, ಓದಿಸ್ಬೇಕು. ಹೇಗೆ ಹೂಗಳಾಗಿದ್ದಾರೆ ತಂದೆಯೇ ಕುಳಿತು ಇದೆಲ್ಲವನ್ನ ನೋಡ್ತಿರ್ತಾರೆ. ಏಕೆಂದರೆ ಇದಾಗಿದೆ ಚೈತನ್ಯ ಹೂಗಳ ತೋಟ. ಹೂಗಳನ್ನು ನೋಡುವುದು ಸಹ ಎಷ್ಟು ಖುಷಿಯ ಮಾತಾಗಿದೆ. ಮಕ್ಕಳು ಸ್ವಯಂ ತಿಳಿದುಕೊಂಡಿದ್ದೀರಾ, ಬಾಬಾರವರು ಸ್ವರ್ಗದ ಆಸ್ತಿಯನ್ನ ಕೊಡುತ್ತಿದ್ದಾರೆ. ತಂದೆಯನ್ನು ನೆನಪು ಮಾಡುತ್ತಾ ಇದ್ದಾಗ ಪಾಪಗಳು ಭಸ್ಮವಾಗುತ್ತವೆ. ಇಲ್ಲವೆಂದರೆ ಶಿಕ್ಷೆಯನ್ನ ಅನುಭವಿಸಿ ಪದವಿ ಭ್ರಷ್ಟ ಮಾಡಿಕೊಳ್ಳುತ್ತೀರಾ. ಅದಕ್ಕೆ ಹೇಳಲಾಗತ್ತೆ ಮಾನಿ ಮತ್ತು ಮೋಚರ ಅಂತ ಹೇಳಿ. ಕೆಲವರಿಗೆ ಪೂರ್ತಿ ರೊಟ್ಟೆ ಸಿಗತ್ತೆ, ಕೆಲವ್ರಿಗೆ ಅರ್ಧ ಸಿಗತ್ತೆ. ಅಂದರೆ ಒಳ್ಳೆ ಪುರುಷಾರ್ಥ ಮಾಡಿದ್ದಾರೆ ಅಂದರೆ ಪೂರ್ತಿ ರಾಜ್ಯ ಭಾಗ್ಯ ಪಡ್ಕೊಳ್ತಾರೆ, ಸ್ವಲ್ಪ ಮಾಡಿದ್ರೆ ಕಡಿಮೆ ಪದವಿಯನ್ನು ಪಡ್ಕೊಳ್ತಾರೆ. ತಂದೆಯನ್ನ ಈ ರೀತಿ ನೆನಪು ಮಾಡಿದಾಗ ಜನ್ಮ ಜನ್ಮಾಂತರದ ಪಾಪಗಳು ಭಸ್ಮವಾಗತ್ತೆ. ಚಕ್ರವನ್ನು ತಿಳಿದುಕೊಳ್ಳಬೇಕು, ಚಕ್ರ ತಿರುಗುತ್ತಾ ಇರಬೇಕು, ಎಂದಿಗೂ ಬಂದಾಗಬಾರದು. ಜೂ ಸಮಾನ ತಿರುಗ್ತಾ ಇರಬೇಕು. ಏನು ಎಲ್ಲದಕ್ಕಿಂತ ನಿಧಾನವಾಗಿ ನಡೆಯುತ್ತೆ. ಇದು ಬೇಹದ್ದಿನ ಡ್ರಾಮಾವು ಸಹ ಬಹಳ ನಿಧಾನವಾಗಿ ನಡೆಯುತ್ತೆ, ಟಿಕ್ ಟಿಕ್ ಆಗ್ತಾ ಇರುತ್ತೆ. 5000 ವರ್ಷಗಳಲ್ಲಿ ಸೆಕೆಂಡ್ಸು, ನಿಮಿಷಗಳು ಎಷ್ಟಿರುತ್ತೆ ಆ ಲೆಕ್ಕಾಚಾರವೂ ಸಹ ತಾವು ಮಕ್ಕಳು ಬರೆದು ಕಳುಹಿಸಬೇಕು.
ಲಕ್ಷಾಂತರ ವರ್ಷಗಳ ಮಾತಿತ್ತು ಅಂತ ಹೇಳಿದ್ರೆ ಯಾವುದೇ ಲೆಕ್ಕಾಚಾರ ಆಗುವುದಿಲ್ಲ. ಇಲ್ಲಿ ತಂದೆ ಮತ್ತು ಮಕ್ಕಳು ಕುಳಿತಿದ್ದೀರಾ. ತಂದೆ ಒಬ್ಬೊಬ್ಬರನ್ನು ಸಹ ನೋಡುತ್ತಾರೆ. ಬಾಬರವರನ್ನ ಇವರು ಎಷ್ಟು ನೆನಪು ಮಾಡುತ್ತಾರೆ, ಎಷ್ಟು ಜ್ಞಾನವನ್ನ ಪಡೆದುಕೊಂಡಿದ್ದಾರೆ, ಅನ್ಯರಿಗೆ ಎಷ್ಟು ತಿಳಿಸುತ್ತಾರೆ, ಇದೆಲ್ಲವನ್ನ ಬಾಬಾ ನೋಡುತ್ತಿರುತ್ತಾರೆ. ಇದಂತೂ ಬಹಳ ಸಹಜ. ಕೇವಲ ತಂದೆಯ ಪರಿಚಯವನ್ನ ಕೊಡಿ. ಬ್ಯಾಡ್ಜ್ ಅಂತೂ ತಾವು ಮಕ್ಕಳ ಬಳಿ ಇದ್ದೇ ಇದೆ, ಹೇಳಿ ಇವರು ಶಿವ ತಂದೆಯಾಗಿದ್ದಾರೆ ಎಂದು. ಕಾಶಿಯಲ್ಲಿ ಹೋದಾಗ ಶಿವಬಾಬಾ ಶಿವಬಾಬಾ ಎಂದು ನೆನಪು ಮಾಡುತ್ತಾ ಇರ್ತಾರೆ, ಕಿರುಚ್ತಿರ್ತಾರೆ. ನೀವು ಸಾಲಿಗ್ರಾಮಗಳಾಗಿದ್ದೀರಾ. ಆತ್ಮ ಬಿಲ್ಕುಲ್ ಚಿಕ್ಕ ನಕ್ಷತ್ರವಾಗಿದೆ, ಅದರಲ್ಲಿ ಎಷ್ಟು ಪಾತ್ರ ಅಡಕವಾಗಿದೆ. ಆತ್ಮ ಚಿಕ್ಕದು ದೊಡ್ಡದು ಆಗುವುದಿಲ್ಲ, ವಿನಾಶ ಆಗುವುದಿಲ್ಲ. ಆತ್ಮ ಅಂತೂ ಅವಿನಾಶಿಯಾಗಿದೆ, ಅದರಲ್ಲಿ ಡ್ರಾಮಾದ ಪಾತ್ರ ಸಮಾವೇಶವಾಗಿದೆ. ವಜ್ರ ಎಲ್ಲದಕ್ಕಿಂತ ಶಕ್ತಿಶಾಲಿಯಾಗಿರುತ್ತೆ, ಅದರಷ್ಟು ಗಟ್ಟಿ ಕಲ್ಲು ಯಾವುದು ಇರುವುದಿಲ್ಲ. ಹೇಗೆ ವ್ಯಾಪಾರಿಗಳಿರ್ತಾರೆ, ಚಿನ್ನದ ವ್ಯಾಪಾರಿಗಳು, ವಜ್ರದ ವ್ಯಾಪಾರಿಗಳು, ಕಮ್ಮಾರರು, ಅವರಿಗೆ ಗೊತ್ತಿರತ್ತೆ ಯಾವುದು ನಿಜವಾಗಿರುವಂಥದ್ದು ಯಾವುದು ಸುಳ್ಳು ಎಂದು. ಆತ್ಮನ ಬಗ್ಗೆ ವಿಚಾರ ಮಾಡಿ, ಎಷ್ಟು ಚಿಕ್ಕದಾಗಿದೆ, ಅದರಲ್ಲಿ ಎಷ್ಟು ಪಾತ್ರ ಸಮಾವೇಶವಾಗಿದೆ, ಎಂದಿಗೂ ಅಳಿಸುವುದಿಲ್ಲ, ಬೇರೆ ಆತ್ಮ ಆಗುವುದಿಲ್ಲ. ಈ ಪ್ರಪಂಚದಲ್ಲಿ ಅಂತಹ ಮನುಷ್ಯರು ಯಾರೂ ಇಲ್ಲ. ಅವರಿಗೆ ತಂದೆ, ಶಿಕ್ಷಕ, ಸದ್ಗುರು ಅಂತ ಹೇಳುವವರು. ಇದು ಒಂದು ಬೇಹದ್ದಿನ ನಾಟಕವಾಗಿದೆ. ತಂದೆ ಒಬ್ಬರೇ ಬೇಹದ್ದಿನ ತಂದೆ ಶಿಕ್ಷಕ ಆಗಿದ್ದಾರೆ, ಎಲ್ಲರಿಗೂ ಶಿಕ್ಷಣ ಕೊಡುತ್ತಾರೆ. ಮನ್ ಮನಾಭವ. ತಮಗೂ ಸಹ ತಂದೆ ಹೇಳ್ತಾರೆ, ಯಾವುದೇ ಧರ್ಮದವರು ನಿಮಗೆ ಸಿಕ್ಕಿದರೂ ಅವರಿಗೆ ಹೇಳಿ ತಂದೆಯನ್ನ ನೆನಪು ಮಾಡಿ ಎಂದು. ಆತ್ಮರೆಲ್ಲರೂ ಸಹೋದರರಾಗಿದ್ದೇವೆ. ಈಗ ತಂದೆ ಶಿಕ್ಷಣ ಕೊಡುತ್ತಿದ್ದಾರೆ. ಮಕ್ಕಳೇ, ನನ್ನನ್ನು ನೆನಪು ಮಾಡಿದ್ದೇ ಆದರೆ ವಿಕರ್ಮಗಳು ವಿನಾಶವಾಗುತ್ತವೆ. ತಂದೆಯೇ ಪತಿತ ಪಾವನ ಆಗಿದ್ದಾರೆ. ಇದನ್ನು ಯಾರು ಹೇಳಿದ್ರು? ಆತ್ಮ. ಮನುಷ್ಯರು ಬಲೆ ಗಾಯನ ಮಾಡುತ್ತಾರೆ, ಆದರೆ ಅರ್ಥವನ್ನ ತಿಳಿದುಕೊಂಡಿಲ್ಲ. ಬಾಬಾ ಹೇಳುತ್ತಾರೆ, ನೀವೆಲ್ಲರೂ ಸೀತೆಯರಾಗಿದ್ದೀರಾ, ನಾನು ರಾಮ ಆಗಿದ್ದೇನೆ. ಎಲ್ಲ ಭಕ್ತರ ಸದ್ಗತಿ ದಾತ ನಾನಾಗಿದ್ದೇನೆ, ಎಲ್ಲರ ಸದ್ಗತಿ ಮಾಡುತ್ತೇನೆ. ಬಾಕಿ ಎಲ್ಲರೂ ಮುಕ್ತಿಧಾಮದಲ್ಲಿ ಹೊರಟು ಹೋಗುತ್ತೀರಾ. ಸತ್ಯಯುಗದಲ್ಲಿ ಬೇರೆ ಯಾವ ಧರ್ಮದವರು ಬರುವುದಿಲ್ಲ, ಕೇವಲ ತಾವಿರುತ್ತೀರಾ. ಏಕೆಂದರೆ ತಾವೇ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಇಲ್ಲಂತೂ ನೋಡಿ ಎಷ್ಟೊಂದು ಮಂದಿರಗಳಿವೆ, ಎಷ್ಟು ದೊಡ್ಡ ಪ್ರಪಂಚವಿದೆ, ಏನೆಲ್ಲ ವಸ್ತುಗಳಿದೆ. ಅಲ್ಲಿ ಇದೇನೂ ಇರುವುದಿಲ್ಲ. ಸತ್ಯಯುಗದಲ್ಲಿ ಕೇವಲ ಭಾರತವಷ್ಟೇ ಇರುತ್ತೆ. ಈ ಟ್ರೈನು ಇದೇನೂ ಇರಲ್ಲ, ಇದೆಲ್ಲ ಸಮಾಪ್ತಿ ಆಗತ್ತೆ. ಅಲ್ಲಿ ಟ್ರೈನಿನ ಅವಶ್ಯಕತೆ ಇರುವುದಿಲ್ಲ. ಅಲ್ಲಿ ಚಿಕ್ಕ ನಗರವಿರತ್ತೆ. ಟ್ರೈನ್ ಯಾವಾಗ ಬೇಕೇಳಿ ದೂರ ದೂರ ಊರುಗಳಿಗೆ ಹೋಗಲು.
ಬಾಬರವರು ರಿಫ್ರೆಶ್ ಮಾಡ್ತಿದ್ದಾರೆ, ಭಿನ್ನ ಭಿನ್ನ ಪಾಯಿಂಟ್ಸನ್ನು ತಿಳಿಸ್ತಿರ್ತಾರೆ ಮಕ್ಕಳಿಗಾಗಿ. ಇಲ್ಲಿ ಕುಳಿತಿದ್ದೀರಾ ಅಂದಾಗ ಬುದ್ಧಿಯಲ್ಲಿ ಪೂರ್ತಿ ಜ್ಞಾನ ಇರಬೇಕು. ಹೀಗೆ ಪರಂಪಿತ ಪರಮಾತ್ಮನಲ್ಲಿ ಪೂರ್ತಿ ಜ್ಞಾನ ಸಮಾವೇಶವಾಗಿದೆ, ಅದನ್ನು ತಮಗೆ ತಿಳಿಸುತ್ತಿರುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ಶಾಂತಿಧಾಮದಲ್ಲಿರುವಂತಹ ಶಾಂತಿಯ ಸಾಗರ ತಂದೆಯಾಗಿದ್ದಾರೆ. ನಾವಾತ್ಮರು ಸಹ ಅಲ್ಲಿ ಮಧುರ ಮನೆಯಲ್ಲಿ ಇರುವವರಾಗಿದ್ದೇವೆ. ಶಾಂತಿಗಾಗಿ ಮನುಷ್ಯರು ಎಷ್ಟು ತಲೆ ಕೆಡಿಸಿಕೊಳ್ಳುತ್ತಾರೆ. ಸಾಧುಗಳು ಸಹ ಹೇಳುತ್ತಾರೆ, ಮನಸ್ಸನ್ನು ಹೇಗೆ ಶಾಂತವಾಗಿಟ್ಟುಕೊಳ್ಳುವುದು, ಏನೆಲ್ಲ ಯುಕ್ತಿಗಳನ್ನು ರಚಿಸುತ್ತಾರೆ. ಗಾಯನವೂ ಇದೆ. ಆತ್ಮ ಅಂತೂ ಮನಸ್ಸು ಬುದ್ಧಿ ಸಹಿತವಾಗಿದೆ. ಆತ್ಮನ ಸ್ವಧರ್ಮ ಶಾಂತಿ, ಸುಖ ಅಲ್ಲ. ಕರ್ಮೇಂದ್ರಿಯಗಳೇ ಇಲ್ಲ ಅಂದರೆ ಅವಶ್ಯವಾಗಿ ಶಾಂತವಾಗಿರುತ್ತೆ. ನಾವು ಆತ್ಮರ ನಿವಾಸ ಸ್ಥಾನ ಮಧುರ ಮನೆಯಾಗಿದೆ. ಅಲ್ಲಿ ಬಿಲ್ಕುಲ್ ಶಾಂತಿ ಇರುತ್ತೆ. ಮತ್ತೆ ಅಲ್ಲಿಂದ ಮೊದಲು ನಾವು ಬರುತ್ತೇವೆ ಸುಖಧಾಮದಲ್ಲಿ. ಈಗಂತೂ ಈ ದುಃಖಧಾಮದಿಂದ ಟ್ರಾನ್ಸ್ಫರ್ ಆಗುತ್ತೇವೆ ಸುಖಧಾಮದಲ್ಲಿ. ತಂದೆ ಪಾವನ ಮಾಡುತ್ತಿದ್ದಾರೆ. ಎಷ್ಟು ದೊಡ್ಡ ಪ್ರಪಂಚವಿದೆ, ಇಷ್ಟು ಕಾಡು ಇದೇನೂ ಇರುವುದಿಲ್ಲ. ಎಷ್ಟು ದೊಡ್ಡ ಬೆಟ್ಟಗಳೆಲ್ಲ ಏನೂ ಇರುವುದಿಲ್ಲ ಅಲ್ಲಿ. ತುಂಬ ಚೆನ್ನಾಗಿರತ್ತೆ. ನಮ್ಮ ರಾಜಧಾನಿ ಆಗಿರತ್ತೆ. ಹೇಗೆ ಸ್ವರ್ಗ ಚಿಕ್ಕ ಮಾಡೆಲ್ ತಯಾರು ಮಾಡ್ತಾರೆ, ಹಾಗೆ ಚಿಕ್ಕದಾದ ಸ್ವರ್ಗವಿರತ್ತೆ. ಇನ್ನೇನಿರಬೇಕು? ವಂಡರ್ ನೋಡಿ, ಎಷ್ಟು ದೊಡ್ಡ ಸೃಷ್ಟಿಯಲ್ಲಿ ಎಲ್ಲರೂ ಪರಸ್ಪರದಲ್ಲಿ ಜಗಳ ಕಲಹ ಮಾಡ್ಕೊಳ್ತಿರ್ತಾರೆ. ಮತ್ತೆ ಇಷ್ಟು ದೊಡ್ಡ ಪ್ರಪಂಚ ಸಮಾಪ್ತಿ ಆಗತ್ತೆ, ಬಾಕಿ ನಮ್ಮ ರಾಜ್ಯ ಅಷ್ಟೇ ಇರತ್ತೆ. ಇಷ್ಟು ದೊಡ್ಡ ಪ್ರಪಂಚ ಎಲ್ಲೋಗುತ್ತೆ? ಸಮುದ್ರದಲ್ಲಿ, ಭೂಮಿಯಲ್ಲಿ ಮುಚ್ಚಿ ಹೋಗುತ್ತೆ. ಈ ಪ್ರಪಂಚದ ಹೆಸರು ಗುರುತು ಇರುವುದಿಲ್ಲ. ಸಮುದ್ರದಲ್ಲಿ ಏನೆಲ್ಲ ವಸ್ತುಗಳು ಹೋಗುತ್ತೆ, ಒಳಗಡೆನೆ ಸಮಾಪ್ತಿ ಆಗ್ಬಿಡತ್ತಲ್ವ, ಸಾಗರ ನುಂಗು ಬಿಡುತ್ತೆ. ತತ್ವ ತತ್ವದಲ್ಲಿ ಮಣ್ಣು ಮಣ್ಣಿನಲ್ಲಿ ಸೇರಿ ಹೋಗುತ್ತೆ. ಮತ್ತೆ ಪ್ರಪಂಚನೇ ಸತೋಪ್ರಧಾನ ಆಗತ್ತೆ. ಆ ಸಮಯಕ್ಕೆ ಹೇಳಲಾಗತ್ತೆ ಹೊಸ ಸತೋಪ್ರಧಾನ ಪ್ರಕೃತಿ ಎಂದು. ನಿಮ್ಮದು ಅಲ್ಲಿ ನ್ಯಾಚುರಲ್ ಸೌಂದರ್ಯ ಇರುತ್ತೆ. ಲಿಪ್ಸ್ಟಿಕ್ಕು ಅದೆಲ್ಲ ಹಚ್ಚಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ತಾವು ಮಕ್ಕಳಿಗೆ ಖುಷಿಯಾಗಬೇಕು. ತಾವು ಸ್ವರ್ಗದ ದೇವಿ ದೇವತೆಗಳಾಗುತ್ತೀರಾ. ಜ್ಞಾನ ಸ್ನಾನ ಮಾಡಲಿಲ್ಲವೆಂದರೆ ತಾವು ದೇವತೆಗಳಾಗುವುದಿಲ್ಲ. ಬೇರೆ ಯಾವುದೇ ಉಪಾಯ ಇಲ್ಲ. ತಂದೆಯಂತೂ ಸದಾ ಸುಗಂಧ ಭರಿತವಾಗಿದ್ದಾರೆ. ತಾವು ಆತ್ಮರನ್ನೂ ಸಹ ಸುಗಂಧ ಭರಿತ ಮಾಡುತ್ತಿದ್ದಾರೆ. ಪ್ರಿಯತಮ ಶಿವ ತಂದೆ ಬಹಳ ಸುಂದರ ಪ್ರಯಾಣಿಕ ಆಗಿದ್ದಾರೆ. ಅವರು ಬಂದು ತಮ್ಮನ್ನು ಸುಂದರ ಮಾಡುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ನಾನಂತೂ ಎಂದಿಗೂ ಸಾವಿರ ಕಪ್ಪು ಆಗುವುದಿಲ್ಲ. ಕಪ್ಪು ಬಿಳುಪು ತೋರಿಸ್ತಾರಲ್ವ, ಆ ರೀತಿ ಆಗುವುದಿಲ್ಲ. ನೀವು ಸುಂದರರಿಂದ ಕಪ್ಪಾಗುತ್ತೀರಾ, ಕಪ್ಪಿಂದ ಸುಂದರರಾಗುತ್ತೀರಾ. ಸದಾ ಸುಂದರವಾಗಿರುವಂತಹವರು ಒಬ್ಬ ಶಿವ ತಂದೆಯಾಗಿದ್ದಾರೆ. ಈ ಬ್ರಹ್ಮ ಬಾಬರವರು ಕೂಡ ಸುಂದರ, ಕಪ್ಪು, ಶ್ಯಾಮ ಸುಂದರ ಆಗುತ್ತಾರೆ. ತಾವೆಲ್ಲರೂ ಸಹ ಶ್ಯಾಮ ಸುಂದರ ಆಗುತ್ತೀರಾ. ಶಿವ ತಂದೆ ಎಲ್ಲರನ್ನ ಸುಂದರ ಮಾಡಿ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ತಾವು ಮಕ್ಕಳು ಸುಂದರರಾಗಿ ಅನ್ಯರನ್ನೂ ಕೂಡ ಸುಂದರ ಪಾವನರನ್ನಾಗಿ ಮಾಡಬೇಕು. ತಂದೆಯಂತೂ ಶಿವತಂದೆ ಶ್ಯಾಮ ಸುಂದರ ಆಗುವುದಿಲ್ಲ. ಗೀತೆಯಲ್ಲಿ ತಪ್ಪು ಮಾಡಿದ್ದಾರೆ. ತಂದೆಗೆ ಬದಲಾಗಿ ಕೃಷ್ಣನ ಹೆಸರನ್ನ ಹಾಕಿದ್ದಾರೆ. ಇದಕ್ಕೆ ಹೇಳಲಾಗತ್ತೆ ತಪ್ಪು, ದೊಡ್ಡ ತಪ್ಪು ಎಂದು. ಪೂರ್ತಿ ವಿಶ್ವವನ್ನ ಸುಂದರ ಮಾಡುವಂತಹ ಶಿವ ತಂದೆಗೆ ಬದಲಾಗಿ ಸ್ವರ್ಗದ ಮೊದಲ ನಂಬರ್ ಸುಂದರಂಗ ರಾಜಕುಮಾರ ಕೃಷ್ಣನ ಹೆಸರನ್ನ ಹಾಕಿದ್ದಾರೆ. ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಭಾರತ ಪುನಃ ಸುಂದರವಾಗುವುದು, ಪಾವನವಾಗುವುದು. ಅವರು ತಿಳ್ಕೊಳ್ತಾರೆ ಇನ್ನು 40,000 ವರ್ಷಗಳ ನಂತರ ಸ್ವರ್ಗವಾಗತ್ತೆ ಎಂದು. ತಾವು ಹೇಳ್ತೀರಾ ಪೂರ್ತಿ ಕಲ್ಪ 5,000 ವರ್ಷಗಳದು ಅಂದಾಗ ತಂದೆ ಮಕ್ಕಳಾದ ಆತ್ಮರ ಜೊತೆ ಮಾತನಾಡುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಅರ್ಧ ಕಲ್ಪದ ಪ್ರಿಯತಮ ಆಗಿದ್ದೇನೆ, ನೀವು ನನ್ನನ್ನು ಕರೆಯುತ್ತಾ ಬಂದಿದ್ದೀರಾ, ಈ ಪತಿತ ಪಾವನ ಬನ್ನಿ, ಬಂದು ನವಾತ್ಮರು ಪ್ರಿಯತಮೆಯರನ್ನ ಪಾವನ ಮಾಡಿ ಎಂದು ಅಂದಾಗ ತಂದೆಯ ಮತದಂತೆ ನಡಿಬೇಕು ಅಲ್ವಾ, ಪರಿಶ್ರಮ ಪಡಬೇಕು. ಬಾಬರವರು ಈ ರೀತಿ ಹೇಳುವುದಿಲ್ಲ, ತಾವು ಕೆಲಸ ಕಾರ್ಯವನ್ನು ಬಿಟ್ಟು ಬಿಡಿ ಎಂದು. ಇಲ್ಲ, ಎಲ್ಲವನ್ನೂ ಮಾಡಬೇಕು. ಗೃಹಸ್ಥ ವ್ಯವಹಾರದಲ್ಲಿ ಇರುತ್ತಾ ಪರಿವಾರವನ್ನು, ಮಕ್ಕಳು ಎಲ್ಲರನ್ನ ಸಂಭಾಲನೆ ಮಾಡುತ್ತಾ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಬಾಬಾ ಹೇಳ್ತಾರೆ, ಏಕೆಂದರೆ ನಾನೇ ಪತಿತ ಪಾವನ ಆಗಿದ್ದೇನೆ, ಮಕ್ಕಳ ಸಂಭಾಲನೆ ಬಲೆ ಮಾಡಿ, ಬಾಕಿ ಈಗ ಹೆಚ್ಚಿನ ಪರಿವಾರ ಮಾಡಿಕೊಳ್ಳಬೇಡಿ, ಮತ್ತಷ್ಟು ಮಕ್ಕಳಿಗೆ ಜನ್ಮ ಕೊಡಬೇಡಿ, ಇಲ್ಲವೆಂದರೆ ಅವರ ನೆನಪಾಗುತ್ತಿರುತ್ತದೆ. ಇವರೆಲ್ಲರೂ ಇದ್ರೂ ಸಹ ಎಲ್ಲರನ್ನ ಮರೆಯಬೇಕು. ಏನೆಲ್ಲವನ್ನು ತಾವು ನೋಡುತ್ತಿದ್ದೀರಾ ಇದೆಲ್ಲವೂ ಸಮಾಪ್ತಿಯಾಗಲಿದೆ, ಶರೀರವೂ ಸಮಾಪ್ತಿಯಾಗತ್ತೆ. ತಂದೆಯ ನೆನಪಿನಿಂದ ಆತ್ಮ ಪವಿತ್ರವಾಯಿತೆಂದರೆ ಮತ್ತೆ ಶರೀರವು ಹೊಸದು ಸಿಗತ್ತೆ. ಇದಾಗಿದೆ ಬೇಹದ್ದಿನ ಸನ್ಯಾಸ. ತಂದೆ ಹೊಸ ಮನೆಯನ್ನ ನಿರ್ಮಾಣ ಮಾಡುತ್ತಾರೆ ಅಂದಾಗ ಹಳೆಯ ಮನೆಯ ಜೊತೆ ಮನಸ್ಸು ಜೋಡಿಸಬಾರದು. ಸ್ವರ್ಗದಲ್ಲಿ ನಿರೋದಿಲ್ಲ, ಅಪಾರವಾದ ಸುಖ ಇರತ್ತೆ. ಸ್ವರ್ಗವಂತೂ ಇಲ್ಲಿಯೇ ಇದೇ ಪ್ರಪಂಚದಲ್ಲಿ ಸ್ಥಾಪನೆ ಆಗತ್ತೆ. ದೆಲ್ವಾಡ ಮಂದಿರ ಪೂರ್ತಿ ಸ್ಮಾರಕವಾಗಿದೆ. ಕೆಳಗೆ ತಪಸ್ಸು ಮಾಡುತ್ತಿದ್ದೀರಾ, ಮತ್ತೆ ಸ್ವರ್ಗ ಎಲ್ಲಿ ತೋರಿಸೋದು? ಅದಕ್ಕೇನು ಮಾಡಿದ್ರು? ಮತ್ತೆ ಛತ್ತಲ್ಲಿ ತೋರಿಸಿದ್ರು, ಚಾವಣಿಯಲ್ಲಿ ತೋರಿಸಿದ್ರು. ಕೆಳಗೆ ರಾಜಯೋಗದ ತಪಸ್ ಮಾಡ್ತಿದ್ದೀರಾ, ಮೇಲೆ ರಾಜ್ಯ ಪದವಿ ನಿಂತಿದೆ. ಎಷ್ಟು ಒಳ್ಳೆ ಮಂದಿರ, ಮೇಲೆ ಅಚಲ್ಗರಿದೆ.
ಚಿನ್ನದ ಮೂರ್ತಿಗಳು ಇಟ್ಟಿದ್ದಾರೆ. ಅದಕ್ಕಿಂತ ಮೇಲೆ ಗುರು ಶಿಖರ ಇದೆ. ಗುರು ಎಲ್ಲರಿಗಿಂತ ಮೇಲೆ ಕುಳಿತುಕೊಳ್ತಾರಲ್ವ? ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಸದ್ಗುರು ಶಿವ ತಂದೆ. ಮತ್ತೆ ಮಧ್ಯದಲ್ಲಿ ತೋರಿಸ್ತಾರೆ ಸ್ವರ್ಗ. ಈ ದೆಲ್ವಾಡ ಮಂದಿರ ಪೂರ್ತಿ ಸ್ಮಾರಕವಾಗಿದೆ. ರಾಜಯೋಗವನ್ನು ತಾವು ಕಲಿಯುತ್ತಿದ್ದೀರಾ, ಮತ್ತೆ ಸ್ವರ್ಗ ಇಲ್ಲಿ ಸ್ಥಾಪನೆ ಆಗುವುದು. ದೇವತೆಗಳು ಇದ್ರಲ್ವ ಇಲ್ಲಿ, ಆದರೆ ಅವರಿಗೋಸ್ಕರ ಪಾವನ ಪ್ರಪಂಚ ಈಗ ತಯಾರಾಗುತ್ತಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಈ ಕಣ್ಣುಗಳಿಂದ ಏನೆಲ್ಲವನ್ನು ನೋಡುತ್ತಿದ್ದೀರಾ ಇದೆಲ್ಲವನ್ನ ಮರೆಯುವ ಅಭ್ಯಾಸ ಮಾಡಬೇಕು. ಹಳೆಯ ಮನೆ, ಹಳೆಯ ಪ್ರಪಂಚದ ಜೊತೆ ಮನಸ್ಸನ್ನು ತೆಗಿಬೇಕು, ಹೊಸ ಮನೆಯನ್ನು ನೆನಪು ಮಾಡಬೇಕು. ಎರಡನೇ ಪಾಯಿಂಟು, ಜ್ಞಾನ ಸ್ನಾನ ಮಾಡಿ ಸುಂದರ ದೇವಿ ದೇವತೆಗಳಾಗಬೇಕು. ಹೇಗೆ ತಂದೆ ಸುಂದರವಾಗಿದ್ದಾರೆ, ಸುಂದರ ಪ್ರಯಾಣಿಕವಾಗಿದ್ದಾರೆ, ಹಾಗೆಯೇ ಅವರ ನೆನಪಿನಿಂದ ಆತ್ಮನನ್ನು ಕಪ್ಪಾಗಿರುವಂಥದ್ದು ಪತಿತರಿಂದ ಪಾವನ ಮಾಡಿಕೊಳ್ಳಬೇಕು. ಮಾಯೆಯ ಯುದ್ಧಕ್ಕೆ ಹೆದರಬಾರದು, ವಿಜಯಿಗಳಾಗಿ ತೋರಿಸಬೇಕು. ವರದಾನ, ಮಹಾದಾನಿಯಾಗಿ ವಿಶಾಲ ಹೃದಯದಿಂದ ಖುಷಿಯ ಖಜಾನೆಯನ್ನು ಹಂಚುವಂತಹ ಮಾಸ್ಟರ್ ದಯಾಹೃದಯಿ ಆಗಿರಿ. ವರದಾನದ ವಿಶ್ಲೇಷಣೆ: ಮನುಷ್ಯರು ಅಲ್ಪಕಾಲದ ಖುಷಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಎಷ್ಟೊಂದು ಸಮಯ, ಹಣ ಖರ್ಚು ಮಾಡುತ್ತಾರೆ, ಮತ್ತೆಯೂ ಸತ್ಯವಾದ ಖುಷಿ ಸಿಗುವುದಿಲ್ಲ. ಹಾಗೆಯೇ ಅವಶ್ಯಕತೆಯ ಸಮಯದಲ್ಲಿ ತಾವಾತ್ಮರು ಮಹಾದಾನಿಗಳಾಗಿ ವಿಶಾಲ ಹೃದಯದಿಂದ ಖುಷಿಯ ದಾನ ಮಾಡಬೇಕು. ಇದಕ್ಕಾಗಿ ದಯಾಹೃದಯ ಗುಣವನ್ನು ಎಮರ್ಜ್ ಮಾಡಿಕೊಳ್ಳಿ. ನಿಮ್ಮ ಜಡಚಿತ್ರಗಳು ವರದಾನ ಕೊಡುತ್ತಿದೆ ಅಂದಾಗ ತಾವು ಸಹ ಚೈತನ್ಯದಲ್ಲಿ ದಯಾಹೃದಯಿ ಆಗಿ ಹಂಚುತ್ತಾ ಹೋಗಿ. ಏಕೆಂದರೆ ಆತ್ಮರು ಪರವಶವಾಗಿದ್ದಾರೆ. ಎಂದಿಗೂ ಈ ರೀತಿ ಯೋಚಿಸಬೇಡಿ, ಇವರು ಕೇಳುವವರೇ ಅಲ್ಲ ಎಂದು. ತಾವು ದಯಾಹೃದಯಿಗಳಾಗಿ ಕೊಡುತ್ತಾ ಹೋಗಿ. ನಿಮ್ಮ ಶುಭ ಭಾವನೆ ಅವರಿಗೆ ಅವಶ್ಯವಾಗಿ ಫಲ ಕೊಡುತ್ತೆ. ಸ್ಲೋಗನ್: ಯೋಗದ ಶಕ್ತಿಯ ಮೂಲಕ ಪ್ರತಿ ಕರ್ಮೇಂದ್ರಿಯವನ್ನು ಆರ್ಡರ್ ಪ್ರಮಾಣ ನಡೆಸುವಂಥವರೇ ಸ್ವರಾಜ್ಯ ಅಧಿಕಾರಿಗಳು. ಯೋಗದ ಶಕ್ತಿಯ ಮೂಲಕ ಪ್ರತಿ ಕರ್ಮೇಂದ್ರಿಯವನ್ನು ಆರ್ಡರ್ ಅಂತೆ ನಡೆಸುವಂತಹ ಅವರೇ ಸ್ವರಾಜ್ಯ ಅಧಿಕಾರಿಗಳು. ಓಂ ಶಾಂತಿ.